ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಸ್ಸಿ, ಎಸ್ಟಿ, ಓಬಿಸಿ ಹಾಗೂ ಅಲ್ಪಸಂಖ್ಯಾತರ ಮೇಲೆ ನಡೆದಿರುವ ದೌರ್ಜನ್ಯಗಳನ್ನು ಖಂಡಿಸಿ ಇದೇ ತಿಂಗಳ ಹದಿಮೂರು ಬುಧವಾರದಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮೆರವಣಿಗೆ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ವಿಜಯ ನರಸಿಂಹ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಎಸ್ಸಿ, ಎಸ್ಟಿ, ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ನಡೆಯುತ್ತಿದೆ. ಧ್ವನಿ ಎತ್ತುವ ದಲಿತರ ಮೇಲೆ ಪ್ರಕರಣ ದಾಖಲಿಸಲು ಮುಂದಾಗ್ತಿದ್ದಾರೆ. ಈ ಸಂಬಂಧಪಟ್ಟಾಗಿ ಸರ್ಕಾರ ಗಮನ ಹರಿಸಬೇಕು. ಇನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಂವಿಧಾನ ಆಶಯಗಳನ್ನ ಗಾಳಿಗೆ ತೂರಿದ್ದು, ಜಿಲ್ಲೆಯಲ್ಲಿ ಅಪರಾಧಿಗಳ ಶಿಕ್ಷೆಯ ಪ್ರಮಾಣವು ಬಹಳಷ್ಟು ಕಮ್ಮಿಯಾಗಿದ್ದು ಖಂಡನೀಯ. ಇನ್ನು ಜಿಲ್ಲೆಯ ಚಿಂತಾಮಣಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ರಾತ್ರೋರಾತ್ರಿ ತೆರವುಗೊಳಿಸಲಾಗಿದ್ದು, ಮತ್ತೆ ಅದೇ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪಿಸಲು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಧ್ಯ ಪ್ರವೇಶಿಸಬೇಕೆಂದು ದಲಿತ ಮುಖಂಡರಾದ ಗಂಗಾಧರಪ್ಪ, ಮುನಿಕೃಷ್ಣಯ್ಯ, ನಾಗಪ್ಪ, ನಾಗ್ ನಾರಾಯಣಸ್ವಾಮಿ, ಕವಾಲಿ ವೆಂಕಟರಮಣಪ್ಪ, ರಮಣ, ಲಕೇಶ್, ಸುರೇಶ್, ನಂದೀಶ್, ಮಂಜು, ನವೀನ್ ಇತರರು ಉಪಸ್ಥಿತರಿದ್ದರು.
ಹೇಳ್ಬಯಸುವುದೇನೆಂದ್ರೆ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷ ಮತ್ತು ದಲಿತ, ಹಿಂದುಳಿದ, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಮತ್ತು ಮಾದಿಗ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ದಿನಾಂಕ ಹದಿಮೂರು ಎಂಟು ಇಪ್ಪತ್ತೈದರಂದು ಇದೇ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಲಿತ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತರ ಮೇಲೆ ಅತಿಯಾದಂಥ ದೌರ್ಜನ್ಯಗಳು ಹೆಚ್ಚಾಗಿದೆ. ಮತ್ತೆ ಅವರ ಒಂದು ತೇಜೋವಧೆ ಹುನ್ನಾರ ಮಾಡ್ತಾ ಇದೆ ಅಂತ ಈ ಸರ್ಕಾರ ನಮ್ಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಈ ಜಿಲ್ಲೆಯ ಆಡಳಿತ ಏನು ದಲಿತರು ಯಾವುದೇ ಒಂದು ಭೂ ಹೋರಾಟ ಆಗ್ಬೋದು ಅಥವಾ ಯಾವುದೇ ಒಂದು ಸಮಸ್ಯೆ ಇಟ್ಕೊಂಡು ಹೋರಾಟ ಹಮ್ಮಿಕೊಂಡಾಗ ಅವ್ರಿಗೆ ಒಂದು ನೋಟಿಸ್ ಕೊಡ್ತಕ್ಕಂತ ಪ್ರವೃತ್ತಿಯನ್ನ ಬೆಳೆಸ್ಕೊಂಡಿದ್ದಾರೆ. ಆದ್ರೆ ಹೋರಾಟ ಮಾಡ್ತಕ್ಕಂತ ಹಕ್ಕು ಸಂವಿಧಾನದಲ್ಲೇ ಕಲ್ಪಿಸ್ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಇವತ್ತು ಈ ಜಿಲ್ಲಾಡಳಿತ ಕಾನೂನು ಬಾಹಿರವಾಗಿ ಅವ್ರಿಗೆ ನೋಟಿಸ್ ಕೊಟ್ಟು ಆ ಹೋರಾಟಗಳನ್ನ ಹತ್ತಿಕ್ತಕ್ಕಂಥ ಕೆಲಸ ಈ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಮಾಡ್ತಾ ಇದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಏನು ಇವತ್ತು ಅದಕ್ಕೆ ಸ್ಪಷ್ಟವಾದ ಉದಾಹರಣೆ ಅಂದ್ರೆ, ಚಿಂತಾಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಸರ್ಕಾರಿ ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಅಂಬೇಡ್ಕರ್ ಪುತ್ಳಿಯನ್ನು ಇಡ್ತಾರೆ. ಅದು ಅದೇ ಅನಧಿಕೃತ ಅಂತೇಳಿ ಹೇಳ್ತಾ ಇದ್ದಂತ ಸಂದರ್ಭ.
ಇವತ್ತು ಓಟ್ ಹಾಕ್ತಂತ ನಮ್ಮವ್ರನ್ನ ನಮ್ಮವ್ರನ್ನ ಇವತ್ತು ನಮ್ಮ ಪರವಾಗಿದ್ದಂತ ಕಾಂಗ್ರೆಸ್ ಸರ್ಕಾರನೇ ಇವತ್ತು ನಮ್ಮನ್ನು ಬೀದಿ ಪಾಲು ಮಾಡ್ತಾ ಇದೆ, ನಮ್ಮ ಮೇಲೆ ದೌರ್ಜನ್ಯ ಮಾಡಿಸ್ತಾ ಇದೆ, ನಮ್ಮ ಮೇಲೆ ಕೇಸ್ಗಳು ದಾಖಲೆ ಮಾಡಿಸ್ತಾ ಇದೆ. ಆಮೇಲೆ ರೌಡಿ ಶೀಟ್ಗಳು ಮಾಡಿ ಇವತ್ತು ನಾವು ಏನಾದ್ರೂ ಒಂದು ಧರಣಿನೋ ಒಂದು ಕಾರ್ಯಕ್ರಮ ಇಲ್ಲ ಯಾವ್ದಾದ್ರು ನಮ್ಮ ಮೇಲೆ ಗಲಾಟೆ ಆದಾಗ ಅಟ್ರಾಸಿಟಿ ಕೇಸ್ ಹಾಕಿದಾಗ ಇಲ್ಲ ಒಂದು ನಾವು ನ್ಯಾಯಯುತ ಹೋರಾಟ ಮಾಡುವಾಗ ಅವಾಗಲೇ ಅವನ ಮೇಲೆ ರೌಡಿ ಶೀಟರ್ ಮಾಡ್ರಿ ಅಂತ ಹೇಳ್ಬಿಟ್ಟು ಇವತ್ತು ಈ ಜಿಲ್ಲೆಯಲ್ಲಿ ಸುಮಾರು ನೂರು ನೂರು ಚಿಲ್ಲರೆ ಇವತ್ತು ರೌಡಿ ಶೀಟ್ಗಳು ಮಾಡಿದ್ದಾರೆ ಎಸ್ ಸಿ ಎಸ್ ಟಿ ಮೇಲೆ. ಇದು ಯಾಕಂತ ನಮ್ಗೊಂದು ಅರ್ಥ ಆಗ್ತಾ ಇಲ್ಲ. ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ಬಿಜೆಪಿ ಅವರು ಸರ್ಕಾರ ಬಂದು ಎಸ್ ಸಿ ಎಸ್ ಟಿಗಳಿಗೆ ತೊಂದರೆ ಆಗ್ತಾ ಇದೆ, ಕಾಂಗ್ರೆಸ್ ಬಂದ್ಬಿಟ್ಟು ನಮ್ಗೇನೋ ಸಹಾಯ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ದು. ಇವತ್ತು ಅದೇನಾಗಿದೆ ಅಂದ್ರೆ ಜೀರೋ ಆಗ್ಬಿಟ್ಟಿದೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನನ್ನ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಎಲ್ಲರೂ ಕಾಂಗ್ರೆಸ್ ಎಂ ಎಲ್ ಎಗಳು ಇರೋದ್ರಿಂದ, ಯಾವುದೇ ವಿರೋಧ ಪಕ್ಷದ ಒಬ್ಬರು ಎಂ ಎಲ್ ಎ ಇಲ್ಲದೆ ಇರೋದ್ರಿಂದ ಅವರು ಏನ್ ಹೇಳಿದ್ರೆ ಅದು ಫೈನಲ್ ಆಗ್ತಾ ಇದೆ. ಅದಕ್ಕೆ ನಾವು ಎಷ್ಟು ಸಲ ಅಂತ ನಾವು ನೋಡ್ತಾ ಇದ್ದೀವಿ. ನಾವು ಬೀದಿಗಿಳಿದ್ರೆ ಕೇಸ್ ಆಗ್ತದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಬೀದಿಗಿಳಿದ್ರೆ ನಾವು ಸರ್ಕಾರದ ವಿರುದ್ಧ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇವರು ಯಾವ ಯಾವ ಎಲೆಕ್ಷನ್ ಅಲ್ಲಿ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಅದರಿಂದ ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತೆ ಏನ್ ಇವತ್ತು ಚಿಂತಾಮಣಿಯಲ್ಲಿ ಕೋಡಗಲ್ ರಮೇಶ್ ಮೇಲೆ ಅವ್ರಿಗೆ ಏನು ಗಡೀಪಾರು ಮಾಡ್ಬೇಕು.